ತಾವಲ್ಲೇ ಇದ್ರಿ.
ಆಗಿದ್ದು ಅತ್ಯಂತ ಗಂಭೀರವಾದಂಥ ವಿಚಾರ, ನಾವೆಲ್ಲರೂ ಕೂಡ ತಲೆ ತಗ್ಗಿಸುವಂಥ ಒಂದು ವಿಚಾರ. ಆ ಒಂದು ಮೂರ್ನಾಲ್ಕು ಜನ ವ್ಯಕ್ತಿಗಳು ಮಾಕ್ ಟ್ರಯಲನ್ನು ಕಳೆದ 2-3 ತಿಂಗಳು ಕೆಳಗಿಂದನೇ ಮಾಡಿದ್ದಾರೆ. ಬಂದು ಅಲ್ಲಿ ಇಳಿದು ಅಲ್ಲಿಂದ ಹಾರಕ್ಕೆ ಅವಕಾಶ ಇದೆ, ಇದೆಲ್ಲದೂ ಕೂಡ ಗಮನಿಸಿ ಈ ರೀತಿಯಂಥ ಒಂದು ಷಡ್ಯಂತ್ರವನ್ನು, ಆ ಒಂದು ಭದ್ರತೆಯ ವ್ಯವಸ್ಥೆಯನ್ನು ಕೂಡ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ಮೋಸ ಮಾಡುವಂಥ ಒಂದು ಷಡ್ಯಂತ್ರವನ್ನು ಏನು ಮಾಡಿದ್ದಾರೆ. ಅವ್ರ ಬಗ್ಗೆ ನನಗೆ ಅನುಕಂಪನೋ ಸಿಟ್ಟು ನನಗೆ ಅರ್ಥ ಆಗ್ತಿಲ್ಲ. ವಿದ್ಯಾವಂತರಿದ್ದಾರೆ, ಇವತ್ತು ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಿದ್ರು ಅಂತಲೂ ಕೂಡ ನಾನು ಪತ್ರಿಕೆ ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ. ಇಷ್ಟೆಲ್ಲ ಇದ್ಮೇಲೆ ಇಷ್ಟು ಕೆಟ್ಟ ಬುದ್ಧಿ ಬರಲಿಕ್ಕೆ ಏನು ಕಾರಣ? ಸೊ ಈ ದೃಷ್ಟಿಯಿಂದ ನಿನ್ನೆ ಕೊನೆಯೊಬ್ಬ ವ್ಯಕ್ತಿಯನ್ನು ಏನು ಅರೆಸ್ಟ್ ಮಾಡಿದ್ದಾರೆ, ಅನೇಕ ವಿಚಾರಗಳು ಇದರಿಂದ ಹೊರಗೆ ಬರ್ತಾ ಇದೆ. ಈ ರೀತಿಯಂಥ ಪ್ರಯತ್ನ, ಈ ಧೈರ್ಯ, ಶೂ ಅಲ್ಲಿ ಆ ಒಂದು ಇಟ್ಕೊಂಬಂದಂಥ ಒಂದು ಇದು ಸ್ಮೋಕ್ ಬಾಲನ್ನೇನು ಇಟ್ಕೊಂಬಂದಿದ್ದಾರೆ, ಇದೆಲ್ಲದೂ ಕೂಡ ತನಿಖೆಯ ಮುಖಾಂತರ ಗೊತ್ತಾಗಬೇಕು.
ಸರ್, ಪ್ರತಾಪ್ ಸಿಂಹ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ. ಅವ್ರು ಹೆಂಗೆ ಪಾಸ್ ಕೊಟ್ಟರು, ಏನು ಕೊಟ್ಟರು ಕಾಂಗ್ರೆಸ್ನವರು?
ಸಹಜ.
ಅವ್ರನ್ನೇ ಬಿಂಬಿಸ್ತಾ ಇದ್ದಾರೆ, ಪ್ರತಾಪ್ ಸಿಂಹನೇ ಬಿಂಬಿಸ್ತಾ ಇದ್ದಾರೆ ಕಾಂಗ್ರೆಸ್ನವರು.
ಪಾಸ್ಪೋರ್ಟ್. ಆಮೇಲೆ ಮನೋರಂಜನ್ ಪ್ರತಾಪ್ ಸಿಂಹ ಕ್ಲೋಸ್ ಫ್ರೆಂಡ್ಸು ಅಂತಲೂ ಬಿಂಬಿಸ್ತಾರೆ.
ಕಾಂಗ್ರೆಸ್ ನಾಯಕರು.
ಈಗ ನಾನೇ ಆಗಲಿ ಕರ್ನಾಟಕದವರು ಅಂದ ತಕ್ಷಣ ಡೆಲ್ಲಿ ನಮಗೆ ಇನ್ನೂ ಹೆಚ್ಚಿನ ಪ್ರೀತಿ ಸರ್. ಆ ಚಳಿ, ಆ ಎಕ್ಸ್ಟ್ರೀಮ್ ಕ್ಲೈಮೇಟಲ್ಲೂ ಕೂಡ ಕರ್ನಾಟಕದಿಂದ ಯಾರೇ ಬರಲಿ ಪಾಸ್ ಬೇಕನ್ನ ಕೊಟ್ಬಿಡ್ತೀವಿ ನಾವು. ಕೇಳ್ತೀವಿ ಸ್ವಲ್ಪ ನೀವು ಯಾರು ಏನು ಇಂಥವ್ರು ಕಳಿಸ್ಕೊಟ್ಟಿದ್ರು ಕೊಟ್ಬಿಡ್ತೀವಿ. ಸಹಜವಾಗಿ ಮೈಸೂರು ಅವ್ರ ಕ್ಷೇತ್ರದ ಒಬ್ಬ ಮತದಾರ ಅಂತ ಹೇಳಿದಾಗ ಸಹಜವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಬೇರೆ ಅದೇ ಮೋದಿಜಿಯವ್ರ ಬಗ್ಗೆ ಎಲ್ಲ ರೀತಿಯಂಥ ಮೊನ್ನೆ ಚುನಾವಣೆಯಲ್ಲೆಲ್ಲ ಪ್ರಯತ್ನ ನಡೆಯಿತು, ಯಾವುದು ಸಿಗಲಿಲ್ಲ. ಹಾಗಾಗಿ ಈ ರೀತಿಯಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಆ ಪಕ್ಷದ ಸನ್ಮಾನಿಸಿದ ರಾಹುಲ್ ಗಾಂಧಿಯವರೇ ನಾನು ಕೇಳೋಕ್ಕೆ ಇಚ್ಛೆ ಪಡ್ತೇನೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ಒಂದು ಶನಿ ಅನ್ನೋ ರೀತಿಯಲ್ಲಿ ಒಬ್ಬ ಹಿಂದುಳಿದ ಒಬ್ಬ ನಾಯಕನನ್ನು ಪ್ರಧಾನಮಂತ್ರಿ ಮೋದಿಯವ್ರನ್ನ ಶನಿ ಅಂತೇಳಿ ಒಂದು ಪದವನ್ನು ಉಪಯೋಗಿಸ್ತಾರೆ ಅವ್ರು ಹಿಂದಿಯಲ್ಲಿ. ಈ ರೀತಿ ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕನನ್ನು ಈ ರೀತಿ ಥರ್ಡ್ ಕ್ಲಾಸ್ ವರ್ಡನ್ನ ಈ ಥರ ಶನಿದೇವ್ರ ಬಗ್ಗೆ ನಮಗೂ ಕೂಡ ವಿಶ್ವಾಸ ಇದೆ. ಆದರೆ ಈ ದೇಶ ಇಡೀ ಪ್ರಪಂಚದಲ್ಲಿ ಇವತ್ತು ಪ್ರಜ್ವಲಿಸುವಂಥ ಒಂದು ಕೆಲಸವನ್ನು ಪ್ರಧಾನಮಂತ್ರಿಗಳು ಮಾಡ್ತಿರೋದು ಈ ಸಂದರ್ಭದಲ್ಲಿ ಅಂಥ ವ್ಯಕ್ತಿಗೆ ಶನಿ ಅಂತ ಹೇಳಿ ಹೇಳುವಂಥ ಪ್ರಯತ್ನ ಈ ರಾಹುಲ್ ಗಾಂಧಿಯವರು ಮಾಡಿದ್ದಾರೆ. ಈ ಶನಿ ಇವತ್ತು ಈ ದೇಶಕ್ಕೆ ತಟ್ಟದಂಥ ಶನಿ ಇವತ್ತೇನಾದರೂ ದೂರ ಹೋಗಿದೆ ಅಂದರೆ ಅದು ಪ್ರಧಾನಮಂತ್ರಿಗಳಿಂದ. ಇವ್ರು ಮಾಡಿದಂಥ ಕೆಟ್ಟ ಕೆಲಸಗಳು, ಇವ್ರು ಮಾಡಿದಂಥ ದುರಾಡಳಿತ ಏನಿದೆ ಅದರಿಂದ ತೊಳೆದು ಇವತ್ತು ದೇಶವನ್ನು ಸ್ವಚ್ಛವಾಗಿ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಈ ಥರ ವಿಚಾರಗಳಲ್ಲಿ ನಿಮ್ಮ ನಾಯಕ ಕೊಟ್ಟಂಥ ಸ್ಟೇಟ್ಮೆಂಟ್ ಉತ್ತರ ಕೊಡಬೇಕೇ ಹೊರತು ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ನಮ್ಮ MP ಬಗ್ಗೆ ಬೆರಳು ತೋರಿಸುವಂಥ ಪ್ರಯತ್ನವನ್ನು ಬಿಡಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.